ಈ ತರ UD
ಹೇಳಿ ಮ್ಯಾಮ್.
ಈ ತರ UD ಕೊಡ್ತೀನಿ, ABCD.
Okay.
ಯಾವ್ದು ನೋಡ್ಕೊಂಡ್ ಬರೀಬಾರ್ದು.
ಓಕೆ ಓಕೆ, ಹಾಂ.
ನೀವೇ ಬರ್ದಿರ್ತೀರ ಮನೇಲಿ.
ಹೌದು.
ಅದನ್ನು ನೀವು ನೆನ್ಪಿಟ್ಕೊಂಡು ಬರಿಬೇಕು.
Okay okay ma'am.
ಓಕೆನಾ?
Okay okay. ಏನು ಹೇಳಬೇಕು? ಏನು ಹೇಳ್ಬೇಕು ನಾನು?
ಬೋಲೋ ಭಾರತ್ ಮಾತಾ ಕಿ ಅನ್ನು, ನಾನು ಜೈ ಅಂತೀನಿ.
Okay okay.
ಹಂಗನ್ನು.
ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. Okay, next. ಅದೇನೋ ಟೀಚರ್ ಅಂತೆ ಅಂತ ಏನೋ ಅಂದಲ್ಲ, ಏನು ಹೇಳು? ಹಾಂ.
ಫಸ್ಟ್ ಫ್ಲಾಗ್ ತೆಗಿಬೇಕು. ಫ್ಲಾಗ್ ತೆಗೆದು ಫೋಟೋ ಮಾಡಬೇಕು.
ಹಾಂ, ಏನು ಇವಾಗ? ಹಾಂ, ಏನು ಏನು ಹೇಳು ಫಸ್ಟ್. ಅದೇನು ಮಾತಾಡಲಿ, ಸುಮ್ಮನೆ ಹಂಗೆ ಹೋಗ್ಬಿಟ್ರೆ ಅದು ಹೆಂಗೆ?
ಈಗ ಟೀಚರ್ ಅಂತೆ.
ಹಾಂ. ಯಾವ teacher?
Ma'am.
Ma'am, okay ma'am. ಹಾಂ.
ಈಗ ನಾನು ಮ್ಯಾಮ್ ಟೀಚರ್ ಅಂತೆ.
ಹಾಂ.
ನಾ ದರ್ಶನ್ ಅಂತೆ.
ಹಾಂ.
ನೀನು ಸ್ಟೂಡೆಂಟ್. ಸ್ಟೂಡೆಂಟ್ ಅಂದ್ರೆ ಮಕ್ಕಳು ತಾನೆ?
ಹೌದೌದು.
ನೀನು ಸ್ಟೂಡೆಂಟ್.
ಹಾಂ, ಓಕೆ.
ಅಲ್ಲಿಂದ ಬರ್ತಾ ಇರ್ಬೇಕು.
ಇವಾಗ ಬರೋಕ್ಕಾಗಲ್ಲ, ನಾನು ದಚ್ಚು ಎತ್ಕೊಂಡು ಕುತ್ಕೊಬಿಟ್ಟಿದ್ದೀನಿ. ಹಾಂ.
ಹಂಗೆ ಹೇಳು.
ಹಾಂ, ನಾನು ಆಲ್ರೆಡಿ ಕ್ಲಾಸ್ ರೂಮ್ ಒಳಗಡೆ ಬಂದು ಕುತ್ಕೊಂಡಿದ್ದೀನಿ. ಓಕೆ, ಹಾಂ, ಈಗ ನೀವು ಬರಬೇಕು. ಫಸ್ಟು ನಾವು ಸ್ಟೂಡೆಂಟ್ಸ್ ಎಲ್ಲ ಬಂದು ಕೂತಿದ್ದೀವಿ, ನೀವು ಆಮೇಲೆ ಬರಬೇಕು ಕ್ಲಾಸ್ ರೂಮ್ ಒಳಗಡೆ.
ನಾನು ಆಚೆಯಿಂದ ಬರ್ತೀನಿ.
ಆಯ್ತಾ, ಓಕೆ, ಆಚೆಯಿಂದನೇ ಬನ್ನಿ.
ನೀನು ಗುಡ್ ಮಾರ್ನಿಂಗ್ ಮ್ಯಾಮ್ ಅನ್ಬೇಕು.
Good morning ma'am.
Good morning childrens.
Already ನಾನು ಸಿಟ್ ಡೌನು.
ಈಗ ABCD ಹೇಳಲ್ವಾ?
Okay ma'am.
A for
Apple.
B for
Big apple. ಸರಿ ಸರಿ. Ball.
C for
Chota apple. ಸರಿ ಸರಿ ಸರಿ. Cat.
D for
Dog.
E for
Elephant.
F for
Fish.
G for
Grapes.
H for
Hen.
I for
Ice cream. ನಂಗೆ ತುಂಬ ಇಷ್ಟ. J for jeep.
K for
Kite. ನಾವು ಚಿಕ್ಕ ಹುಡುಗರಲ್ಲೆಲ್ಲ ಆಟ ಆಡಿಸ್ತಾ ಇದ್ದೋ.
K for L for
Kite. Lion. ಅಪ್ಪ, ನಂಗಂತೂ ತುಂಬ ಭಯ ಅದು ಕಂಡ್ರೆ. ಮಂಕಿ.
N for
Nest. ಏ, ಅದ್ರೊಳಗಡೆ ಮೊಟ್ಟೆ ಇದೆ. ಆರೆಂಜ್. ನಂಗೆ ಆರೆಂಜ್ ಜ್ಯೂಸ್ ಅಂದರೆ ತುಂಬ ಇಷ್ಟ.
P for
parrot. Wow, ಗಿಳಿ, super.
Q for
Queen.
R for
Rabbit. Next.
S for
Sheep.
T for
Tiger ಅನ್ನುತ್ತಲ್ಲ.
U for
umbrella, ನಾನು ಮಡಿಕೊಂಡಿದ್ದೀನಿ ಒಂದು ಅಂಬ್ರಲ್ಲ.
V for
van, ನಿಮ್ಮ ಸ್ಕೂಲ್ಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಯ್ತದಲ್ಲ ಮಕ್ಕಳನ್ನ, ಆ ಥರದ್ದು.
ಅದೇ. W for
watch, ನಿನ್ನ ಊರ ಕಡೆ ಎಲ್ಲಾರು ಹೋದಾಗ ಹಾಕೊಂಡು ಹೋಯ್ತಿಲ್ಲ ಅದು.
X for
Christmas tree.
Y for
Yak.
Z for
Zebra.
ಈಗ ಇದನ್ನ ಹೇಳಲ್ವಾ?
ಅದು ನೀವೇ ಹೇಳ್ಬಿಡಿ, ನಾವು ಕೇಳಿಸ್ಕೊಬಿಡ್ತೀವಿ.
ಆಹಾ, ನೀವು ಹೇಳ್ಬೇಕು ಅದನ್ನ. ನಾನು ಸುಮ್ಮನೆ ಈ ಥರ ಕಡ್ಡಿ ಹಿಡಿತೀನಿ ಇದನ್ನ.
ಓಕೆ. ಆಯಿತು. ನೀವು ಓ, ನಿಮ್ಗೆ ಗೊತ್ತಾಗಲ್ಲ, ಕಲ್ತ್ಕೊಳ್ಳೋಕ್ಕೋಸ್ಕರ ಕಡ್ಡಿ ಹಿಡಿತೀರಾ, ನಾವು ಹೇಳ್ಕೊಡ್ಬೇಕಾ?
ನೀವು ಅದನ್ನ ಹ್ಮ್.
Okay okay.
ನಮ್ಗೆ ಗೊತ್ತು, ಹೇಳಿ ನೀವು.
A B C.
ನಾನು ಕಡ್ಡಿ ಹಿಡಿದ್ಮೇಲೆ ಹೇಳ್ಬೇಕು ನೀವು.
ಟೈಮ್ ಆಗುತ್ತೆ, ಲಾಸ್ಟ್ ಜಾಸ್ತಿ ಟೈಮ್ ತಗೊಳುತ್ತೆ. A B C D E F G H I J K L M N O P Q R S T U V W X Y Z. ಅಮ್ಮ, ಮ್ಯಾಮ್, ಚೆನ್ನಾಗಿ ಹೇಳದ್ನಾ?
ಸೂಪರ್.
ಎಷ್ಟು ಮಾರ್ಕ್ಸ್ ಕೊಡ್ತೀರಾ ನನಗೆ? ಔಟ್ ಆಫ್ ಕೊಟ್ಬಿಡಿ, ಔಟ್ ಆಫ್ ಮಾರ್ಕ್ಸ್ ಕೊಟ್ಬಿಡಿ.
ಹಾ.
ಕೋಳಿ ಮೊಟ್ಟೆನಾ?
100.
100 out of. Thank you.
ಈಗ ಹೋಮ್ವರ್ಕ್ ಬರ್ತೀರಾ? ಈಗ ನಾನು ನಿಮ್ಗೆ ಈ ಥರ UT books ಕೊಡ್ತೀನಿ, ಆಯ್ತಾ?
Okay ma'am.
ಹಾ, ತಗೊಳ್ಳಿ, ಇದು UT book.
Okay ma'am.
Pencil ಏನಾದ್ರು ತಗೊಳ್ಳಿ.
ಹಾಂ, ತಗೊಂಡೆ ಮ್ಯಾಮ್.
ತಗೊಂಡಿದ್ದೀರಾ?
Okay ma'am.
ತಗೊಳ್ಳಿ UT book.
Ma'am, ಇದು ಪೆನ್ಸಿಲ್ ಸ್ವಲ್ಪ ಶಾರ್ಪ್ ಮಾಡಬೇಕಿತ್ತು, ಮಾಡಿಲ್ಲ.
ಶಾರ್ಪನರ್ ಇದೆಯಾ?
ಇದೆ ಮ್ಯಾಮ್, ಸ್ವಲ್ಪ ಮಾಡಿಕೊಡಿ. ಹಾಂ.
ಕೊಡಿ.
ಹಾಂ, ತೊಗೊಳ್ಳಿ ಮ್ಯಾಮ್.
ಹಾ.
ಹ್ಞೂ, ತೊಗೊಳ್ಳಿ. ಹಾಂ, ಓಕೆ.
ಅದ.
ಹಾಂ, thank you ma'am.
Welcome.
Ma'am, ನಾನು ಬರ್ದಿದ್ದು ಆಗೋಯ್ತು.
ದೋಸೆ.
ನೋಡಿ ಮ್ಯಾಮ್.
ಸೂಪರ್.
ಚೆನ್ನಾಗಿ ಬರ್ದಿದ್ದೀನ ಮ್ಯಾಮ್? ಸರಿ, ನಾನು ಮನೆಗೆ ಹೋಗ್ಬೋದಾ ಮ್ಯಾಮ್ ಇವಾಗ?
ಇನ್ನೊಂದೈತೆ ನಂಬರ್ ಡ್ಯೂಟಿ.
ಮ್ಯಾಮ್, ಅದು ನಾಳೆ ಮಾಡಿ ಮ್ಯಾಮ್, ಒಂದೇ ದಿನ ಎಲ್ಲ ಬರೆಯೋಕ್ಕಾಗಲ್ಲ.
ಆಹಾ, ಎರಡು ಬುಕ್ಸ್ ಬರ್ಬೇಕೀಗ.
ಮ್ಯಾಮ್, ನನಗೆ ಕೈ ನೈತದಲ್ಲ.
ಆಹಾ, ಕೈ ನೋಡಿದ್ರೆ ನನ್ಗೆ ಬಿಡಲ್ಲ ಆಮೇಲೆ. ಇದು ಬರ್ದ್ಬಿಟ್ಟೆ ಹೋಗ್ಬೇಕು ನಿಜವಾಗ್ಲೂ.
ಮ್ಯಾಮ್. ಸರಿ ಮ್ಯಾಮ್, ಆಯಿತು.
ಹಾ, ಈಗ ಕೊಡ್ಲಾ ನಂಬರ್ ಡ್ಯೂಟಿನಾ?
ಕೊಡಿ. ಕೊಡಿ ಮ್ಯಾಮ್. ಮ್ಯಾಮ್.
ತಗೋ ನಂಬರ್ ಡ್ಯೂಟಿ.
ಮ್ಯಾಮ್, ನಾನು ಇದಕ್ಕೆ ಹೋಗಬೇಕು.
ಯಾವ್ದಕ್ಕೆ?
ಇದಕ್ಕೆ.
ವಾಶ್ರೂಮ್ಗ?
ವಾಶ್ರೂಮ್ಗೆ ಹೋಗಬೇಕು.
ಹೋಗು.
Okay ma'am.
Go to washroom.
Okay ma'am.
ಫಿನಿಶ್ಡಾ?
ಹಾಂ, ಫಿನಿಶ್ಡ್ ಮ್ಯಾಮ್.
ತಗೋ, ನಂಬರ್ ಬರಿ. ತಗೊಳ್ಳಿ, ನಂಬರ್ ಬರಿ. ಹಾ. ನಾನೀಗ
1 1 za 1, 1 2 za 2, 1 3 za 3.
ಆಹಾ.
ಹಾಂ ಮ್ಯಾಮ್, ಆಯಿತು.
ಇಲ್ಲ, ನಾನೀಗ ನೀವು ABCDದು ಯೂಟ್ಯೂಬ್ ಬರ್ತಿದ್ರಲ್ಲ, ಅದನ್ನ ಕರೆಕ್ಷನ್ ಮಾಡ್ತಾ ಇರ್ತೀನಿ, ಅಷ್ಟಂಗ ಬರೀರಿ.
Okay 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 ma'am, okay. ಏನಪ್ಪ ನಿಂದು? ನಿಂದೇನು? ಅಕ್ಕ ಪಾಠ ಮಾಡ್ತಾವಳೆ. ಅಕ್ಕ ಇವಾಗ ಮ್ಯಾಮು. ನೀನು ನೀನು ಅಜ್ಜಿ ಹತ್ರ ಹೋಗು. ಅಪ್ಪಾಜಿ.
ತಗೋ ತಗೋ, ನಿಮ್ ಬುಕ್ಕ ತಗೋ.
ಹಾಂ, ಓಕೆ ಮ್ಯಾಮ್.
ನಿಮ್ ಬುಕ್ಕಲ್ಲಿ ನೋಡಿ, ಏನೋ ಆಗಿದೆ ನಾನು.
ವಾವ್ ಮ್ಯಾಮ್, ಡಬಲ್ ಸ್ಟಾರ್ ಹಾಕಿದ್ದೀರಾ. Thank you ma'am.
3 star.
ಹಾಂ, thank you ma'am. Triple star ma'am. ಯಾಕೋ ಒಂದು ಸಣ್ಣ ಕಣ್ಣು ಸರಿಯಾಗಿ ಕಾಣಲಿಲ್ಲ ಮ್ಯಾಮ್, ಅದಕ್ಕೆ ಕಣ್ಣು ಧೂಳು ಹೋಗಿತ್ತು ನಿನ್ನೆ. Okay ma'am.
ಇವಾಗ ಇನ್ನೊಂದು ಹೇಳ್ತೀನಿ ನಿನ್ಗೆ. ಇಷ್ಟು ಮಾರ್ಕ್ಸ್ ಹಾಕಿದ್ದೀನಿ, 100.
Okay ma'am.
ನೋಡು.
Thank you. ಹಾಂ, ನೋಡಿದೆ ಮ್ಯಾಮ್.